ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶ್ರೀದತ್ತ ಗಾಣಿಗ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಬೇಗ ಮಾಡಿ. ಮತ್ತು ಇವತ್ತು ತುಂಬ ವಿಷಯ ಮಾತಾಡಲಿಕ್ಕುಂಟು. ಫಸ್ಟ್ ನನ್ನ ಮನೆಯ ಸುತ್ತಮುತ್ತ ಇರುವ ಏನೆಲ್ಲ ಉಂಟು ಅಂತ ಇವತ್ತು ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ನಮ್ಮದು ಗಿಡಗಳು. ಮಳೆಗೆ ಚೇರಂಟೆ ಎಲ್ಲ ಬಂದಿದೆ ನೋಡಿ, ಚೇರಂಟೆ ಎಲ್ಲ. ಈ ಕಡೆ ನಮ್ಮ ತುಳಸಿ ಕಟ್ಟೆ ಇದು. ಫ್ರೆಂಡ್ಸ್, ಇಲ್ಲಿ ಮೆಲ್ಲ ಹೋಗ್ಬೇಕಷ್ಟೇ, ಜಾರಿ ಬೀಳ್ತದೆ, ಅದಕ್ಕೆ ಇಲ್ಲಿ ಗೋಣಿ ಹಾಕಿದ್ದು ನೋಡಿ. ಈ ಕಡೆ ಇದು ಕುಂಟಾಡ್ದು ಕಲ್ಲು, ಬಟ್ಟೆ ಒಗೆಯುವ. ಪಪ್ಪಾಯ ಫ್ರೆಂಡ್ಸ್, ಇಲ್ಲಿ ತುಂಬಾ ಗಿಡ ಉಂಟು. ಅಲವೇರ ಅದಕ್ಕಿಂತ ಜಾಸ್ತಿ ಉಂಟು ನೋಡಿ. ಅಲವೇರಲ್ಲಿ ಮೇಲೆ ಇದು ಬ್ರಹ್ಮಕಾಲ, ಇದು ಎಂತ ಅದೇ ಬ್ರಹ್ಮಕಲಶ ಅಂತ ಹೇಳ್ತಿದ್ದಾರೆ. ಇದು ಬ್ರಹ್ಮ ಕ- ಕಮಲ ಅಂತೆ. ಇದು ರಾತ್ರಿ ಹನ್ನೆರಡು ಗಂಟೆಗೆ ಮಲಗುವ ಹೊತ್ತಿಗೆ ಇದು ಅರಳುದು. ಅರಳುವಾಗ ಅದರ ಸುವಾಸನೆ ತುಂಬ ಚೆನ್ನಾಗಿರ್ತದೆ ನೋಡಿ. ಇದೆಲ್ಲ ದೊಡ್ಡದು, ಅದು ಬೀಳ್ತದೆ ಅಂತೇಳಿ ಇದನ್ನು ಹಾಕಿದ್ದು ನೋಡಿ. ಇದು ತುಳಸಿ ಗಿಡ, ಇದರಲ್ಲಿ ಎಲೆ ಎಲ್ಲ ಬರಲಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಹಶ್ ಅರಶಿನದ ಕುಡಿಸುಂಟು ಗಿಡ, ಸಾರಿ. ಈಗ ಆಚೆ ಹೋಗುವ ಫ್ರೆಂಡ್ಸ್. ಇದು ನಮ್ಮದು ಬಾತ್ರೂಮ್ ಮತ್ತು ಟಾಯ್ಲೆಟ್ ಫ್ರೆಂಡ್ಸ್, ಹಳೆದ್ದು. ನಾವು ಇದು ಮನೆ ಕಟ್ಟುವಾಗನೇ ಇದು ಹಿಂಗಿತ್ತು, ಯಾಕಂದ್ರೆ ಇದನ್ನು ತೆಗಿಲಿಲ್ಲ, ಹಾಗಾಗಿ ಹಿಂಗೆ ಆಗಿದೆ. ಹೀಗೆ. ಇದು ನಮ್ಮದು ಕೊಟ್ಟಿಗೆ ಫ್ರೆಂಡ್ಸ್. ಇದು ಮಳೆಗೆ ಹ್ಮ್, ಇದು ಚಂಡಿ ಆಗ್ತದೆ ಅಂತೇಳಿ ಅಲ್ಲಿ ಹಾಕಿದ್ದು. ಈಗ ಮಳೆ ಬರ್ತಾ ಉಂಟು ಫ್ರೆಂಡ್ಸ್, ಆಚೆ ಹೋಗುವ ಸ್ವಲ್ಪ. ಫ್ರೆಂಡ್ಸ್, ಇಲ್ಲಿ ತನಕ ಸೀಟ್ ಹಾಕಿದ್ದಾರೆ, ಇಲ್ಲಿ ಸೀಟ್ ಹಾಕ್ಲಿಲ್ಲ, ಹಾಗಾಗಿ ಬೇಗ ಅಲ್ಲಿಗೆ ಹೋಗುವ, ಮಳೆ ಬರ್ತಾ ಉಂಟು. ಇನ್ನೂ ಸಹ ಜಾಸ್ತಿ ಗಿಡಗಳಿತ್ತು ಫ್ರೆಂಡ್ಸ್. ಸೀಟ್ ಹಾಕುವಾಗ ಸ್ವಲ್ಪ ಗಿಡಗಳನ್ನು ತೆಗಿ ತೆಗೆದಿಟ್ಟಿದ್ದೇವೆ ನೋಡಿ. ಈ ಮಳೆಗೆ ಬಟ್ಟೆ ಎಲ್ಲ ಹಗ್ಗ ಎಲ್ಲ ಕಟ್ಟಿ ಬಟ್ಟೆ ಎಲ್ಲ ಒಣಗಿಸಿ ಇಟ್ಟಿದ್ದೇವೆ ನೋಡಿ, ಹಿಂಗೆ ಉಂಟು ಅಂತ.
ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಎರಡು ನಾಯಿಗಳುಂಟು, ಅದನ್ನು ತೋರಿಸಿ ನೋಡಿ. ಇದೆ ಎರಡು. ಇದ್ರ ಹೆಸರು ರೆಕ್ಸ, ಅದ್ರ ಹೆಸರು ಬುಡ್ಡು ಅಂತ. ನೋಡಿ, ಸೆಕೆಂಡ್ ಸೆಕೆಂಡ್ ಕೊಡು ನೋಡಿ. ವೆರಿ ಗುಡ್. ಸೆಕೆಂಡ್ ಕಡ ನಾನು ಸ್ವಲ್ಪ ಹಂಗೆ ಮಾಡುದಿಲ್ಲ ಫ್ರೆಂಡ್ಸ್. ನೋಡಿ, ಎರಡು ಸಹ ಎದ್ದು ನಿಂತಿದೆ. ಆಚೆದು ನೋಡಿ ಫ್ರೆಂಡ್ಸ್, ಎದ್ದು ನಿಂತಿದೆ. ರೋಮ ಜಾಸ್ತಿ ಉಂಟು ಫ್ರೆಂಡ್ಸ್ ಇದರದ್ದು. ಜರ್ಮನ್ ಶೆಪರ್ಡ್, ಇದು ಬಾಕ್ಸರ್ ನೋಡಿ. ಇನ್ನೊಂದು ತೋರಿಸ್ತೇನೆ, ನಾನು ಅಜ್ಜಿ ಮಾಡಿದ ಕತೆ ಒಂದು. ನೋಡಿ ಇಲ್ಲಿ, ಇದರಲ್ಲಿ ಹಕ್ಕಿ ಇತ್ತು, ಅದೇ ಇಲ್ಲ ನನ್ನ ಅಜ್ಜಿ ಆ, ಹಕ್ಕಿಗಳಿಗೆ ಫುಡ್ ಹಾಕ್ಲಿಕ್ಕೆ ಅಂತ ಹೋಗಿಲ್ಲ, ಬಾಗಿಲು ಓಪನ್ ಮಾಡಿ ಇಟ್ರು, ಅದೆಲ್ಲ ಹಾರಿ ಹೋಗಿದೆ. ಈಗ ಈಗ ಖಾಲಿ ಗೂಡಿರುದು. ಏನ್ ಮಾಡುದು ಫ್ರೆಂಡ್ಸ್, ಖಾಲಿ ಗೂಡು. ಬನ್ನಿ ಇನ್ನು ಆಚೆ ಹೋಗುವ. ಇದು ಗುಜಿರಿದ್ದಲ್ಲ, ಅವತ್ತು ನಾನು ಗುಜಿರಿದ್ದು ಹೇಳಿದ್ದಲ್ಲ ಅದು. ಬನ್ನಿ, ಈಗ ನನ್ನ ಮೀನು ತೋರಿಸ್ತೇನೆ ನಿಮಗೆ. ನೋಡಿ, ಇದರಲ್ಲಿ ಉಂಟು ಸಣ್ಣ ಸಣ್ಣದು ಕಿನ್ನಿ ಕಿನ್ನಿ. ಈಗ ಇದರಲ್ಲಿ ಸಹ ಬಂದಿದೆ ನೋಡಿ. ಈಗಲಿ ಇಲ್ಲಿ ಮೀನೆಲ್ಲ ಚೆಂದ ಉಂಟಲ್ಲ ಫ್ರೆಂಡ್ಸ್. ಇದಕ್ಕೆ ಗಪ್ಪಿ ಮೀನು ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮದೊಂದು ಮನೆ ಸಣ್ಣದು. ಅದೇ ಲಾಸ್ಯ ಲಕ್ಷ್ಮಿದು ಯಾಕೆ ಸೀಟ್ ಹಾಕಿದೆ ಅಂದಿಲ್ಲ, ನನ್ನ ತಂಗಿದು ಬರ್ಡೇ ಇತ್ತು, ಹಾಗಾಗಿ ಸೀಟ್ ಹಾಕಿದೆ. ಇನ್ನು ನಮಗೇನಿದು ನೋಡಿ, ಎಷ್ಟು ಚೆಂದ ಉಂಟಲ್ಲ ಫ್ರೆಂಡ್ಸ್. ನಾನು ಮನೆಯ ಹಿಂದೆಗಡೆ ಯಾಕೆ ತೋರಿಸುವುದಿಲ್ಲ ಅಂದರೆ ಅಲ್ಲಿ ಜಾರಿ ಬೀಳ್ತೇನೆ, ಅದಕ್ಕೆ ಈಗ ಅಲ್ಲಿಗೆ ಹೋಗುದಿಲ್ಲ. ಮತ್ತೆ ಬುಸ್ಕ ಜಾರಿ ಬಿದ್ದರೆ ಸೊಂಟ ಎಲ್ಲ ನೋವಾಗ್ಬೋದು, ಅದಕ್ಕೆ. ನನ್ನ ಜೊತೆ ಒಬ್ಳು ವಿಡಿಯೋ ಮಾಡ್ತಾಳೆ ಅಲ್ಲ, ಅದಿತಿ ಅಂತ, ಅವಳ ಮನೆ ಹಾಕೊಳ್ಳ ಅಲ್ಲಿ. ಈ ಮನೆ ಅಲ್ಲ, ಅದ್ರ ಆಚೆ ಒಂದು ಉಂಟು ಅಲ್ಲಿ. ಚೆಂದ ಉಂಟಲ್ಲ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ವಿಷಯ ಏನಂದ್ರೆ, ನಮ್ಮ ಒಂದು ಶಾರ್ಟ್ಸಿಗೆ ಎಂಟು ಲಕ್ಷ viewer's ಆಗಿದೆ. ಅದಕ್ಕೆ ನಿಮಗೆಲ್ಲರಿಗೆ thanks friends. ವಿಷಯ ಏನು ಗೊತ್ತುಂಟ ಫ್ರೆಂಡ್ಸ್, ನಾನೊಂದು ಎಂತದ ಗಿಡದಲ್ಲಿ ನೋಡಿದ್ದೆ, ಬನ್ನಿ ಈಗ ತೋರಿಸ್ತೇನೆ. ಹಾ, ಇಲ್ಲಿದೆ ನೋಡಿ. ಈ ಶಂಖ ಹುಳ ನಿಮ್ಮ ಮನೆಯಲ್ಲಿ ಉಂಟಾ ಫ್ರೆಂಡ್ಸ್? ಇದ್ರೆ ಅದು ಒಳ ಮನೆ ಒಳಗೆ ಬರಬಾರ್ದಂತೆ ಫ್ರೆಂಡ್ಸ್, ಹಂಗೆ ಹೇಳ್ತಿದ್ರು. ಅದು ನಾವು ಅದಕ್ಕೆ ಉಪ್ಪು ಹಾಕಿ ಸಾಯಿಸ್ತೇವೆ, ಉಪ್ಪು ಹಾಕಿದ್ರೆ ಸಾಕು, ಅದಕ್ಕೆ ಸತ್ತು ಹೋಗ್ತದೆ ಅಲ್ಲಿಗೆ. ನೀವು ಸಹ ಉಪ್ಪು ಹಾಕಿ ನಿಮ್ಮ ಮನೆಯಲ್ಲಿ ಎಲ್ಲಾದ್ರೂ ಇದ್ರೆ.
ನೋಡಿ ಎಷ್ಟು ಉಂಟು ನೋಡಿ. ಆಚೆ ಇದರಲ್ಲಿ ಸಹ ಉಂಟು ಕಾಂಪೌಂಡ್ ಅಲ್ಲಿ. ಅಲ್ಲಿರುವುದು ಸ್ವಲ್ಪ ಸಣ್ಣ ಸಣ್ಣದು ಫ್ರೆಂಡ್ಸ್, ಸ್ವಲ್ಪ ಸಣ್ಣ. ನಾವು ಅದಕ್ಕೆ ಎಂತ ಮಾಡುದು ಅಂತ ಆಗ್ತದೆ. ಒಂದು ಸಲ ಹಾಕಿದ್ರೆ ತುಂಬ ಇರ್ತದೆ ಫ್ರೆಂಡ್ಸ್. ರಾತ್ರಿ ನೋಡ್ಬೇಕು ಎಷ್ಟು ಇರ್ತದೆ. ನಾವು ಆಚೆಯಿಂದ ಹೋಗುವ ಫ್ರೆಂಡ್ಸ್, ಬನ್ನಿ. ಹಾಕುವ, ಜಾರ್ತದೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹೇಗೆ ಕಾಣ್ತಾ ಉಂಟು ಅಂತ. ಇಲ್ಲಿ ಹೊರಗೆಲ್ಲ ಹೇಗೆ ಕಾಣ್ತಾ ಉಂಟು ಅಂತ ನೋಡಿ. ಈಗ ನಾವು ಒಳಗೆ ಹೋಗುವ ಫ್ರೆಂಡ್ಸ್, ಬನ್ನಿ. ಇಲ್ಲಿ ಆಗ ಜಾಗಿರ್ತದೆ ಅಂತ ಹೇಳ್ತದೆ ನೋಡಿ. ಇಲ್ಲಿ ಸ್ವಲ್ಪ ಸಹ ಕಪ್ಪೆ ಇತ್ತೆ. ನಮ್ಮ ಮನೆಯ ಸುತ್ತಮುತ್ತ ಹೆಂಗೆ ಉಂಟು ಅಂತ ತೋರಿಸಿದೆ ಅಲ್ಲ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಬಾಯ್.